Dboss ಮತ್ತೆ Varthur ಸಂತೋಷ್ ಬೇಗ ಹತ್ತಿರಕ್ಕೆ ಕನೆಕ್ಟ್ ಆಗ್ತಾರೆ. ಏನಕ್ಕೆ ಅಂದ್ರೆ ಇಬ್ಬರು ಕೂಡ ಪ್ರಾಣಿ ಪ್ರಿಯರು. ದನಕರುಗಳು ಅಂದ್ರೆ Dboss ಅವ್ರಿಗೂ ಕೂಡ ಇಷ್ಟ. ಮೊನ್ನೆ ತಾನೇ ಒಂದು Dboss ಮನೆಗೆ ಹುಟ್ಟುಹಬ್ಬದ ಪ್ರಯುಕ್ತ ಹೋಗಿರ್ತಾರೆ Varthur ಸಂತೋಷ್. ಮತ್ತಷ್ಟು ರೀತಿಯಲ್ಲಿ ಮೀಟ್ ಮಾಡುವುದಾಗಿ ತಿಳಿಸಿದ್ದಾರೆ Varthur ಅವರು. ಆದಷ್ಟು ಬೇಗ ಮತ್ತೊಮ್ಮೆ Dboss ಅವರನ್ನ ಮೀಟ್ ಮಾಡ್ತಾರೆ. ಆದಷ್ಟು ಬೇಗ ಮತ್ತೊಮ್ಮೆ Dboss ಅವರ ಮನೆಗೆ ವಿಸಿಟ್ ಮಾಡ್ತಾರೆ, Dboss ಫಾರ್ಮ್ಗೆ ವಿಸಿಟ್ ಮಾಡ್ತಾರೆ. Dboss ಅವ್ರಿಗೂ ಕೂಡ ಒಂದು ಹಳ್ಳಿಕಾರ್ ಬಗ್ಗೆ ಒಂದು ಮಾಹಿತಿಯನ್ನ ತಿಳ್ಕೊಳ್ಳುವುದಾಗಿರ್ಬೋದು, ಕೊಡುವುದಾಗಿರ್ಬೋದು, ಎಲ್ಲವನ್ನೂ ಕೂಡ ಮಾಡ್ತಾರೆ Varthur ಸಂತೋಷ್. Varthur ಸಂತೋಷ್ ಮತ್ತೆ Dboss ಅವರೊಂದು ವಿಚಾರದಲ್ಲಿ ಕ್ಲೋಸ್ ಆಗೋದು ಗ್ಯಾರಂಟಿ. ಯಾಕಂದ್ರೆ Dboss ಅವ್ರಿಗೂ ಕೂಡ ತುಂಬಾನೇ ಪ್ರಾಣಿಗಳು ಅಂದ್ರೆ ಇಷ್ಟ, ಅದರ ಮೇಲೆ ಒಲವು ಇದೆ. ಇನ್ನು Varthur ಅವರು ಕೂಡ ಅಷ್ಟೇನೆ, ಅದನ್ನ ಒಂದು ರೀತಿಯಲ್ಲಿ ಎಲ್ಲರಿಗೂ ಜನರಿಗೆ ತಲುಪಿಸ್ಬೇಕು, ಹಳ್ಳಿಕಾರ್ ಅಭಿವೃದ್ಧಿ ಇನ್ನಷ್ಟು ಜಾಸ್ತಿ ಆಗ್ಬೇಕು, ಒಬ್ಬರ ಮನೆಯಲ್ಲೂ ಹಳ್ಳಿಕಾರ್ ಇರ್ಬೇಕೆಂಬುದು Varthur ಅವರ ಆಸೆ. ಸೊ ಹೀಗಾಗಿ ಸಾಕಷ್ಟು ರೀತಿಯಲ್ಲಿ Varthur ಅವರು ಹಳ್ಳಿಕಾರ್ ದನ ಯಾರಾದ್ರೂ ಸಂತೆ ಜಾತ್ರೆ ನಡೀತಾ ಇದ್ರಲ್ಲಿ ಬೇರೆಯವ್ರಿಗೆ ಯಾರಿಗಾದ್ರೂ ಹೆಲ್ಪ್ ಆಗುವ ರೀತಿ ಹಳ್ಳಿಕಾರ್ ಕೊಡಿಸುವುದು, ಸೊ ಈ ರೀತಿ ಎಲ್ಲ ಮಾಡ್ತಾ ಇರ್ತಾರೆ. ತುಂಬಾ ಜನರಿಗೆ ಹೆಲ್ಪ್ ಮಾಡಿದ್ದಾರೆ Varthur ಸಂತೋಷ್ ಅವರು. ಇದೇ ರೀತಿ ಈಗ Varthur ಸಂತೋಷ್ ಅವರು Dboss ಅವ್ರಿಗೂ ಕೂಡ ಒಂದು ಹಳ್ಳಿಕಾರನ್ನ ಅದ್ಭುತವಾದಂತಹ ತಳಿ, ಒಳ್ಳೆ ಬ್ರೀಡ್ ಇರುವಂತ ಹಳ್ಳಿಕಾರನ್ನ ಕೊಡುವುದಾಗಿಯೂ ಕೂಡ ತಿಳಿಸಿದ್ದಾರೆ. Dboss ಮತ್ತು Varthur ಸಂತೋಷ್ ಸದಾ ಯಾವಾಗ್ಲೂ ಕೂಡ ಒಟ್ಟೊಟ್ಟಿಗೆ ಇರ್ಬೇಕು, ಒಟ್ಟೊಟ್ಟಿಗೆ ಕಾಣಿಸ್ಕೊತಾ ಇರ್ಬೇಕೆಂಬುದು ಅಭಿಮಾನಿಗಳ ಆಸೆ. ಬರ್ತ್ಡೇ ಟೈಮ್ ನಲ್ಲಿ Varthur ಸಂತೋಷ್ ಮತ್ತೆ Dboss ಒಟ್ಟಿಗೆ ಕಾಣಿಸ್ಕೊಂಡ್ರಲ್ಲ, ಅಭಿಮಾನಿಗಳಂತೂ ಫುಲ್ ಖುಷಿ ಆಗ್ಬಿಡ್ತಾರೆ. ಫೋಟೋ ವಿಡಿಯೋ ಅಂತೂ ಬಹಳಷ್ಟು ರೀತಿಯಲ್ಲಿ ವೈರಲ್ ಆಗಿತ್ತು, ನೋಡೇ ಇರ್ತೀರಾ ಸೋಷಿಯಲ್ ಮೀಡಿಯಾದಲ್ಲಿ.